ಗ್ರಾಮೀಣ ಪ್ರತಿಭೆಗಳಿಗೂ ವೈದ್ಯಕೀಯ ಶಿಕ್ಷಣ ಸಿಗುವಂತಾಗಲು ಪ್ರತಿ ಜಿಲ್ಲೆಯಲ್ಲೂ ಸರ್ಕಾರಿ ವೈದ್ಯಕೀಯ ಕಾಲೇಜು ಸ್ಥಾಪಿಸುವ ಗುರಿ ಹೊಂದಲಾಗಿದೆ ಎಂದು ರಾಜ್ಯ ವೈದ್ಯಕೀಯ ಶಿಕ್ಷಣ ಮತ್ತು ಕೌಶಲ್ಯಾಭಿವೃದ್ಧಿ ಸಚಿವ ಡಾಕ್ಟರ್ ಶರಣ ಪ್ರಕಾಶ್ ಪಾಟೀಲ್ ತಿಳಿಸಿದ್ದಾರೆ. ಅವರು ಮಂಗಳವಾರ ದೇರ್ಲಕಟ್ಟೆಯ ಕಣಚೂರು ವೈದ್ಯಕೀಯ ಶಿಕ್ಷಣ ಸಂಸ್ಥೆಯಲ್ಲಿ ನಡೆದ interventional cath lab, Kanachur pharmacy college, Kanachur Ayurveda ಆಸ್ಪತ್ರೆ, ಕಣಚೂರು ಕಾನ್ಫರೆನ್ಸ್ ರೂಮ್ ಉದ್ಘಾಟನೆ ಮತ್ತು ಡಾಕ್ಟರ್ ಯುಕೆ ಮೋನು ಅವರ ಜೀವನ ಚರಿತ್ರೆ ಸಾಹಸಿ ಸಾಧಕ ಬಿಡುಗಡೆ ಸಮಾರಂಭದ ಮುಖ್ಯ ಅತಿಥಿಯಾಗಿ ಭಾಗವಹಿಸಿ ಮಾತನಾಡಿದರು. ರಾಜ್ಯದಲ್ಲಿ ಈಗಾಗಲೇ ಇಪ್ಪತ್ತೆರಡು ಸರ್ಕಾರಿ ವೈದ್ಯಕೀಯ ಕಾಲೇಜುಗಳಿವೆ. ಎಂಟುನೂರು ನರ್ಸಿಂಗ್ ಕಾಲೇಜು, ನೂರು ಇತರ ಆರೋಗ್ಯ ವಿಜ್ಞಾನ ಶಿಕ್ಷಣ ನೀಡುವ ಕಾಲೇಜುಗಳಿವೆ. ಒಟ್ಟು ಎಪ್ಪತ್ತರಷ್ಟು ಸರ್ಕಾರಿ, ಖಾಸಗಿ ಅರೆ ವೈದ್ಯಕೀಯ ವಿಜ್ಞಾನ ಶಿಕ್ಷಣ ನೀಡುವ ಕಾಲೇಜುಗಳಿವೆ. ಮುಂದಿನ ದಿನಗಳಲ್ಲಿ ಸರ್ಕಾರ ಮತ್ತು ಖಾಸಗಿ ಸಹಭಾಗಿತ್ವದಲ್ಲಿ ಇನ್ನಷ್ಟು ವೈದ್ಯಕೀಯ ಕಾಲೇಜುಗಳನ್ನು ಆರಂಭಿಸುವ ಚಿಂತನೆ ಇದೆ ಎಂದು ಸಚಿವರು ಹೇಳಿದರು. ವಿಧಾನಸಭಾ ಸ್ಪೀಕರ್ ಯುಟಿ ಖಾದರ್ ಮಾತನಾಡಿ, ಕಣಚೂರು ಮೋನೂರವರ ಬದುಕು, ಸಾಧನೆ, ಛಲ, ಗುರಿ ಸಾಧಿಸುವ ಬದ್ಧತೆ, ಪರಿಶ್ರಮ ಮುಂದಿನ ಪೀಳಿಗೆಯ ಯುವಕರಿಗೆ ಪ್ರೇರಣೆ. ಕಣಚೂರು ಸಂಸ್ಥೆ ಮುಂದೆ ವಿಶ್ವವಿದ್ಯಾನಿಲಯವಾಗಲಿ ಎಂದು ಹಾರೈಸಿದರು. ಮುಖ್ಯ ಅತಿಥಿಯಾಗಿದ್ದ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಮಾತನಾಡಿ ಶುಭ ಹಾರೈಸಿದರು. ಸಭೆಯ ಅಧ್ಯಕ್ಷತೆ ವಹಿಸಿದ್ದ ಕಣಚೂರು ಇಸ್ಲಾಮಿಕ್ ಎಜುಕೇಷನ್ ಟ್ರಸ್ಟ್ ಸ್ಥಾಪಕಾಧ್ಯಕ್ಷ ಡಾಕ್ಟರ್ ಯುಕೆ ಮೋನು ಮಾತನಾಡಿ, ನನ್ನ ಮಗನ ಶಿಕ್ಷಣದ ಸಂದರ್ಭದಲ್ಲಿ ಒಂದು ಪ್ರತಿಷ್ಠಿತ ಸಂಸ್ಥೆಯಲ್ಲಿ ಪ್ರವೇಶವನ್ನ ನಿರಾಕರಿಸಲಾಯಿತು. ಇದು ಶಿಕ್ಷಣ ಸಂಸ್ಥೆ ಕಟ್ಟಬೇಕೆಂಬ ಛಲ ನನ್ನಲ್ಲಿ ಮೂಡಲು ಕಾರಣವಾಯಿತು. ಈ ಸಂಸ್ಥೆ ಕಟ್ಟಲು ಸಾಕಷ್ಟು ಮಂದಿ ಸಹಕಾರ ನೀಡಿದ್ದು ಅವರಿಗೆ ಕೃತಜ್ಞತೆ ಸಲ್ಲಿಸುವುದಾಗಿ ಹೇಳಿದರು. ಸಮಾರಂಭದಲ್ಲಿ ಮಾಜಿ ಸಚಿವರಾದ ಬಿ ರಮಾನಾಥ ರೈ, ಮೋಟಮ್ಮ, ಶಾಸಕರಾದ ಅಶೋಕ್ ರೈ, ಎಸ್ಎಲ್ ಭೋಜೇಗೌಡ, ಯೆನೆಪೋಯ ವಿವಿ ಕುಲಾಧಿಪತಿ ವೈ ಅಬ್ದುಲ್ಲಾ ಕುಂಞಿ, ಎಸ್ಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ಡಾಕ್ಟರ್ ಎಂಎನ್ ರಾಜೇಂದ್ರ ಕುಮಾರ್, ಮಾಜಿ ಶಾಸಕ ಮೊಯ್ದೀನ್ ಬಾವಾ, ಕಸಾಪ ಮಾಜಿ ಅಧ್ಯಕ್ಷ ಹರಿಕೃಷ್ಣ ಪುನರೂರು, ಕೊಲ್ಲಂನ ಅಜೀಜಿಯಾ ವೈದ್ಯಕೀಯ ಶಿಕ್ಷಣ ಸಂಸ್ಥೆಗಳ ನಿರ್ದೇಶಕ ಡಾಕ್ಟರ್ ಹಾಶಿಂ ಅಜೀಜ್, ಕಣಚೂರು ಶಿಕ್ಷಣ ಸಂಸ್ಥೆಗಳ ನಿರ್ದೇಶಕ ಶಾನ್ವಾಜ್, ಡಾಕ್ಟರ್ ಮೊಹಮ್ಮದ್ ಇಸ್ಮಾಯಿಲ್ ಹೆಜಮಾಡಿ, ಕಣಚೂರು ಇಸ್ಲಾಮಿಕ್ ಎಜುಕೇಷನ್ ಟ್ರಸ್ಟ್ನ ಟ್ರಸ್ಟಿಗಳಾದ ಜೊಹೋರಾ ಮೋನು, ಫರೀದಾ ನಜೀಮಾ, ಡಾಕ್ಟರ್ ಅಬಿದಾ ಹಶೀಂ, ಶಹದಾ ರೆಹಮಾನ್ ಮತ್ತಿತರರು ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ಕಣಚೂರು ಮೋನು ಅವರ ಶಿಕ್ಷಕರಾಗಿದ್ದ ವೆಂಕಪ್ಪ ಮಾಸ್ಟರ್, ಶಂಕರ್ ಭಟ್, ಬೆನ್ನಿ ಡಿಸೋಜಾರ್ ಅವರನ್ನ ಹಾಗೂ ಮೋನು ಅವರ ಜೀವನ ಚರಿತ್ರೆ ಸಾಹಸಿ ಸಾಧಕ ಕೃತಿಯ ಲೇಖಕ ಮುಲಿಯ ಶಂಕರ್ ಭಟ್ಟರನ್ನ ಸನ್ಮಿ- ಸನ್ಮಾನಿಸಲಾಯಿತು. ಈ ವೇಳೆ ಕಣಚೂರು ಅಭಿಮಾನಿಗಳ ಬಳಗದ ವತಿಯಿಂದ ಡಾಕ್ಟರ್ ಯುಕೆ ಮೋನು ಅವರನ್ನ ಸನ್ಮಾನಿಸಲಾಯಿತು.
Quality education as well. So in future as well, the Karnataka government is also planning to establish some more medical colleges in the government sectors, and we are also planning to establish uh, government medical uh, colleges uh, with P P P model, where in which all districts we have been not able to establish uh, government medical colleges. We are also planning to establish uh, medical colleges under P P P model. The intention behind that is we still need more doctors because you see, in, in southern part of the country, we might be having a good number of medical colleges. But when we go to the northern part of the country, there is a huge demand. Not only that, Indian doctors are acclaimed doctors and they are well Uh, they have a great demand in va- various other countries as well, in U S, in Europe, in various other countries as in Gulf, in the Middle East, everywhere Indian doctors are in great demand because of the quality of the education, and our, our doctors are hardworking and skilled. So hence we need to not only focus for the uh, needs of the state or the country, we need to uh, focus for the needs of the uh, world. So India has a great potential, and Karnataka is a, we have the right ecosystem here.
ಆದ ಕಾರಣ ಒಂದು ಒಗ್ಗಟ್ಟಿನ ಏಕತೆ ಸಮಾಜ ಕಟ್ಟಲಿಕ್ಕೆ ಬಹುಶಃ ನೀವು ಬಹುಶಃ ಯುವ ಜನಾಂಗ ಮತ್ತು ವಿದ್ಯಾರ್ಥಿ ಸಮೂಹ ಅತ್ಯಗತ್ಯ. ಅದಕ್ಕಾಗಿ ನಿಮ್ಮ ಶಿಕ್ಷಣ ಜೊತೆಯಲ್ಲಿ ಮೌಲ್ಯದತ್ತ ಶಿಕ್ಷಣ ಈ ರೀತಿಯ ಕಾರ್ಯಕ್ರಮ ಬಹುಶಃ ನಾವು ಇವತ್ತು ನಿಮಗೆ ಪ್ರೇರಣೆ ಮತ್ತು ಪ್ರೋತ್ಸಾಹ ಕೊಡುವಂಥ ಪುಸ್ತಕ ಬಹುಶಃ ಇದ್ದಲ್ಲಿ ಯಾಕೆಂತ ಹೇಳಿದರೆ ನಿಮ್ಮ ವ್ಯಕ್ತಿತ್ವವನ್ನು ಬೆಳೆಸಿಕೊಂಡು ಭವಿಷ್ಯದಲ್ಲಿ ದೊಡ್ಡ ಮಟ್ಟ ಸ್ಥಾನಕ್ಕೆ ಹೋಗಿ ನಮ್ಮದೇ ಸಮಾಜ ದೇಶಕ್ಕೆ ದೊಡ್ಡ ಕೊಡುಗೆ ಕೊಡುವಂಥ ವಿಚಾರ ಇವತ್ತು ಆಗಲಿ ಅಂತೇಳಿ ಭಾರತ ದೇಶ ದೇಶ ವಿಶ್ವದ ಯಾವುದೇ ದೇಶ ಬದುಕು ಸಂಘ ಸಿಕ್ಕಲಿಕ್ಕೆ ಸಾಧ್ಯವಿಲ್ಲ, ಬಹಳ ಸ್ಪಷ್ಟವಾಗಿ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಅದರ ಜೊತೆಯಲ್ಲಿ ಬಹುಶಃ ನೀವೆಲ್ಲರೂ ಕೂಡ ಬಹುಶಃ ನಮಗೆ ಸಂವಿಧಾನದಲ್ಲಿ ಬಹಳಷ್ಟು ಅವಕಾಶ ಇದೆ, ಅವಕಾಶ ಅದನ್ನು ಸಮಾಜಕ್ಕೆ ಉಪಯೋಗ ಮಾಡಿದ ಕೆಲಸ ಆಗಬೇಕು.
ಆಗಿರೋದ್ರಿಂದ ಹೆಚ್ಚು ಸಮಯ ಇರೋಕ್ಕೆ ಆಗ್ತಾ ಇಲ್ಲ. ಆದರೆ ಈ ಒಂದು ಕಾರ್ಯಕ್ರಮಕ್ಕೆ ಬರೋದಕ್ಕೆ ನನಗೆ ತುಂಬ ಸಂತೋಷ ಆಗಿದೆ. ಯಾಕೆ ಅಂತ ಹೇಳಿದ್ರೆ, ನಮ್ಮ ಕಣಚೂರು ಮೋನು ಅವರು ಅವರ ವ್ಯಕ್ತಿತ್ವವನ್ನು ನೋಡಿದ್ರೆ ನಿಜವಾಗ್ಲೂ ನಮಗೆ ಭಾಳ ಸಂತೋಷ ಆಗ್ತದೆ. ಯಾವಾಗಲೂ ಹಸನ್ಮುಖಿ, ಯಾವಾಗಲೂ ನಗಾಡ್ತಾ ಇರ್ತಾರೆ ಮತ್ತು ಬಹಳ ಒಂದು ಸ್ನೇಹಮಯವಾದಂಥ ಜೀವಿ. ಎಲ್ಲರ ಜೊತೆ ಬಹಳ ಒಂದು ಒಳ್ಳೆಯ ಸಂಬಂಧಗಳು ಇಟ್ಕೊಂಡು ಆ ಸರಳತೆ ಮತ್ತು ಬಾಂಧವ್ಯ ಏನಿದೆ ಅದು ಖಂಡಿತವಾಗಿಯೂ ಅವರ ವ್ಯಕ್ತಿತ್ವ, ಅದು ಅವರನ್ನು ಎಲ್ಲರ ಸಹಕಾರ ಸಿಕ್ಕದಿಗೆ ಕಾರಣ ಏನಂತ ಹೇಳಿದ್ರೆ ಅವರ ಪರ್ಸನಾಲಿಟಿ, ಅವರ ವ್ಯಕ್ತಿತ್ವ. ಅದಿರೋದ್ರಿಂದನೇ ಇವತ್ತು ಬಹುಶಃ ಇದೆಲ್ಲ ಮಾಡೋದಕ್ಕೆ ಕೂಡ ಸಾಧ್ಯ ಆಗಿದೆ. ಅವರು ಇವತ್ತು ಇಂಥ ಒಂದು ಕಾರ್ಯಕ್ರಮ ಕರೆದಾಗ ನನಗೆ ಬರೋಕ್ಕಾಗಲ್ಲ ಅಂತ ಪರಿಸ್ಥಿತಿ ಬಂದಿತ್ತು. ಆದರೆ ಇವತ್ತು ವಿಶೇಷವಾಗಿ ನಮ್ಮನ್ನೆಲ್ಲರೂ ಕೂಡ ಹೆಲಿಕಾಪ್ಟರನ್ನೇ ಆರ್ಗನೈಸ್ ಮಾಡಿ ಇದಕ್ಕೆ ಕರೆಸಿದ್ದಾರೆ ಮೋನು ಅವರು. ಬರಲೇಬೇಕು ಅಂತ ಹೇಳಿ ಅವರು ನಮ್ಮನ್ನು ಬಿಡಲಿಲ್ಲ. ಶರಣ್ ಪ್ರಕಾಶ್ ಪಾಟೀಲ್ ಅವರು, ನಾವೆಲ್ಲ ಬಹುಶಃ ಶರಣ್ ಪ್ರಕಾಶ್ ಪಾಟೀಲ್ ಇದ್ದಿದ್ದಕ್ಕೆ ಹೆಲಿಕಾಪ್ಟರ್ ಸಿಕ್ತು, ಇಲ್ಲವೇ ನಮ್ಗೆ ಸಿಗ್ತಾ ಇರಲಿಲ್ಲ. ಯಾಕಂದ್ರೆ ಮೆಡಿಕಲ್ ಎಜುಕೇಷನ್ ಮಿನಿಸ್ಟರ್ ಅಲ್ಲ, ಅದಕ್ಕೆ ಆರ್ಗನೈಸ್ ಮಾಡಿದ್ದಾರೆ. ಆದರೂ ಕೂಡ ಭಾಳ ಸಂತೋಷ, ಇವತ್ತು ತುಂಬ ಚೆನ್ನಾಗಿ ಕಾರ್ಯಕ್ರಮ ನಡೆದಿದೆ. ಇವಾಗ ನಾವೆಲ್ಲ ಫೆಸಿಲಿಟೀಸ್ ನೋಡ್ತಾ ಇದ್ದು, ಇವತ್ತೇನು ಕ್ಯಾಥ್ ಲ್ಯಾಬನ್ನು ನಿರ್ಮಾಣ ಮಾಡಿರುವಂಥದ್ದು ಅತ್ಯಂತ ಆಧುನಿಕ ಒಂದು ಎಕ್ವಿಪ್ಮೆಂಟ್, ಮಾಡರ್ನ್ ಎಕ್ವಿಪ್ಮೆಂಟನ್ನು ಹಾಕಿ ಅದನ್ನು ಇವತ್ತು ಇಲ್ಲಿ ನಿರ್ಮಾಣ ಆಗಿದೆ. ಖಂಡಿತವಾಗಿಯೂ ಈ ಥರ ಫೆಸಿಲಿಟೀಸ್ ಬಂದಾಗ it will definitely improve the service that the hospital can give to the common people, to all the patients who come here. And along with that,